ಗುಳಸಿಂದ ಗ್ರಾಮದಲ್ಲಿ ನೂತನ ಶ್ರೀ ರಾಘವೇಂದ್ರ ಸ್ವಾಮಿಯವರ ಪ್ರತೀಕ ಬೃಂದಾವನಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಸುವಿಧೇಂದ್ರ ತೀರ್ಥ ಸ್ವಾಮೀಜಿಯವರು ನೆರವೇರಿಸಿದರು. ದೇವಾಲಯದ ಧರ್ಮದರ್ಶಿ ಎನ್ ಟಿ ರಾಧಾಕೃಷ್ಣ, ಚನ್ನರಾಯಪಟ್ಟಣ ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಒಳಗೇರಳ್ಳಿ ಶ್ರೀಧರ್ ಮೂರ್ತಿ, ರಾಜ್ಯ ಪ್ರಶಸ್ತಿ ವಿಜೇತ ಲೋಕೇಶ್ ದಾರ್, ಬೆಂಗಳೂರು ಕಾಮಧೇನು ಕ್ಷೇತ್ರದ ಗುರುಶೇಷ ಗುರುಗಳು ಮಂಜುಳಮ್ಮ, ಸುಲೋಚನಾ, ಚರಣ್ರಾಜ್, ಮಮತಾ, ಪ್ರಕಾಶ್, ಗುಳಸಿಂದ ಗ್ರಾಮದ ಮುಖ್ಯಸ್ಥರು, ಮುಖಂಡರು ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಬಿಡಿ, ನಮ್ಮ ಪ್ರಸಾದ ಕೊಡ್ತಾರೆ, ಅದನ್ನು ಸ್ವೀಕರಿಸಬಹುದೇ? ಅದು ಬಹಳ ಶ್ರೇಷ್ಠವಾದದ್ದು. ನಿಮ್ಮ ಮನೆಗೆ ತಗೊಂಡ್ರೆ ಬಹಳ ಶ್ರೇಷ್ಠವಾದದ್ದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ. ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಹೋಗಿ ಆ ಪ್ರತಿಷ್ಠಾಪನೆಗೆ ಹೋದರು. ಯಾಕೆಂದ್ರೆ ಸಾಕ್ಷಾತ್ ಗುರುರಾಯರೇ ಆ ಸಂದರ್ಭದಲ್ಲಿ ಬಂದು ಪುಸ್ತಕವನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇರ್ತಾರೆ.
ಈ ಊರಿನಲ್ಲಿ, ಈ ಗ್ರಾಮದಲ್ಲಿ ಜಗದ್ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠೆಯಾಗಿದೆ. ರಾಘವೇಂದ್ರ ಸ್ವಾಮಿಗಳು ಜಗದ್ಗುರುಗಳು. ಅವ್ರಿಗೆ ಎಷ್ಟು ಕರೆ ಇರ್ತದೆ, ಎಷ್ಟು ಕಡೆ ಅವರ ಬೃಂದಾವನ ಪ್ರತೀಕಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹಾತೊರಿತಾ ಇರ್ತಾರೆ ಜನರು. ಆದರೆ ರಾಘವೇಂದ್ರ ಸ್ವಾಮಿಗಳು ಈ ಗ್ರಾಮಕ್ಕೂ ಬಂದಿದ್ದಾರೆ. ಸಾಧಾರಣವಾಗಿ ಒಬ್ಬ ರಾಜ ಇನ್ನೊಬ್ಬ ರಾಜನ ಮನೆಗೆ ಹೋಗ್ತಾನೆ ಹೊರತು ಸಾಧಾರಣ ವ್ಯಕ್ತಿಯ ಮನೆಗೆ ಹೋಗೋದಿಲ್ಲ. ಆದರೆ ರಾಘವೇಂದ್ರ ಸ್ವಾಮಿಗಳ ಕಾರುಣ್ಯ ಅಂತ ಹೂವು ದುಂಬಿಗೂ ಬೇಕು ಹೂವು, ದೇವರಿಗೂ ಬೇಕು, ದೇವರಿಗೂ ಬೇಕು, ದುಂಬಿಗೂ ಬೇಕು. ಹಾಗೆ ರಾಘವೇಂದ್ರ ಸ್ವಾಮಿಗಳು ಪಂಡಿತರಿಗೆ, ಪಾಮರರಿಗೆ, ಶ್ರೀಮಂತರಿಗೆ, ಪ್ರತಿಷ್ಠಿತ ವ್ಯಕ್ತಿಗಳಿಗೆ, ಗ್ರಾಮಸ್ಥರಿಗೆ, ನಾಗರಿಕರಿಗೆ ಎಲ್ರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳು ಬೇಕು. ಆಕೆ ಕಣ್ಣೀರು ಹಾಕೊಂಡು ಹೇಳಿದ್ದಂತೆ, ಮಹಾಸ್ವಾಮಿಗಳೇ, ನೀವು ಯಾರೂ ಗೊತ್ತಿಲ್ಲ, ಅಂತೂ ನಿಮ್ಮ ಪೂಜೆ ನೋಡಿ ನನಗೆ ಬಹಳ ಸಂತೋಷ ಆಗಿದೆ, ನೀವು ಮಹನೀಯರು ಅಂತ ಅಷ್ಟು ಗೊತ್ತಾಗಿದೆ, ನನಗೆ ಕೈಯಲ್ಲೆಲ್ಲ ವೈಟ್ ಪ್ಯಾಚಸ್ ಬಂದಿದೆ, ಏನಾದ್ರೂ ಮಾಡಿ ವೈಟ್ ಪ್ಯಾಚಸ್ ಹೋಗ್ಬೇಕು, ಬಿಳುಪು ರೋಗ ಅಂತಾರೆ, ಅದೊಂದು ವೈಟ್ ಪ್ಯಾಚಸ್, ಸ್ವಲ್ಪ ನನಗೆ ಮನಸ್ಸಿಗೆ ಅಸಮಾಧಾನ, ಏನಾದ್ರೂ ಮಾಡಿ ಇದಕ್ಕೆ ಪರಿಹಾರ ಹೇಳ್ರಿ ಅಂತ. ಅವರೇನ್ ವೈದ್ಯರೇ ಸ್ವಾಮಿಗಳು? ಅಲ್ಲ. ಆದ್ರೆ ಏನ್ ಮಾಡ್ಬೇಕು, ಅವ್ರಿಗೆ ತಕ್ಷಣ ನೆನಪು ಬಂದದ್ದು ರಾಘವೇಂದ್ರ ಸ್ವಾಮಿಗಳ ನೆನಪು ಬಂತಂತ. ಒಂದಿಷ್ಟು ಹಿತ್ತಾಳೆ ಡಬ್ಬಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನು ಇಟ್ಕೊಂಡಿದ್ರಂತೆ. ಅಂದ್ರೆ ರಾಯರು ಅಲ್ಲಿ ಮಂತ್ರಾಲಯದಲ್ಲಿ ಓಡಾಡಿದ ಜಾಗದ್ದೇ ಒಂದು ಮೃತ್ತಿಕೆ ಅಂತ ತೆಗಿತಾರೆ, ಆ ಮೃತ್ತಿಕೆ ಇಟ್ಕೊಂಡಿದ್ರಂತೆ. ಅದು ನೆನಪಾಯಿತು. ಆ ಮೃತ್ತಿಕೆಯನ್ನ ಆಕೆ ಕೈಗೆ ಕೊಟ್ಟು ಇದನ್ನ ನೀರಿನಲ್ಲಿ ಕಲಿಸಿ ಆ ನೀರನ್ನ ಹಚ್ಚಿಗೋ, ರಾಘವೇಂದ್ರ ಸ್ವಾಮಿಗಳು ಅಂತ ಒಬ್ರು ಇದ್ದಾರೆ ದಕ್ಷಿಣದಲ್ಲಿ, ಅವರ ಮೇಲೆ ವಿಶ್ವಾಸ ಇಡು, ಅವರ ಪಾದದ ಮೃತ್ತಿಕೆ ಸೇರಿಸಿ ನೀರಿನಲ್ಲಿ ಸೇರಿಸಿ ಆ ನೀರನ್ನು ಹಚ್ಚಿಗೋ, ನಿನಗೆಲ್ಲ ರೋಗ ವಾಸಿ ಆಗ್ತದೆ ಅಂತ ರಾಯರ ಮೇಲೆ ವಿಶ್ವಾಸ ಇಟ್ಟು ಹೇಳಿ ಮುಂದೆ ಹೋದ್ರಂತೆ. ರಾಘವೇಂದ್ರಾಯ ನಮಃ ಅಂತ ಕೀರ್ತನೆ ಮಾಡಿ ನಿಮ್ಗೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ ಅಂತ ವಾಪಸ್ ಬಂದ್ರಂತೆ. ಈ ಕಡೆ ಬಂದ್ರು. ಅವರು ರೋಮಾಂಚಗೊಂಡು ಹೇಳ್ಕೊತಾ ಇದ್ರು, ನಾನು ಪ್ರತ್ಯಕ್ಷ ಅನುಭವಿಸಿದಂತಹದ್ದು ರಾಯರ ಮಹಿಮೆ. ಆ ಮೃತ್ತಿಕೆಯನ್ನ ನೀರಿನಲ್ಲಿ ಕಲಿಸಿ ಆ ನೀರು ಹಚ್ಚಿಕೊಂಡದ್ದಕ್ಕೆ ನಾನು ಬರೋದ್ರೊಳಗೆ ರೋಗ ವಾಸಿಯಾಗಿದೆ ಆಕೆ.